ಕೊಳ್ಳೇಗಾಲ ತಾಲೂಕು ಕುಂತೂರು ಸಕ್ಕರೆ ಕಾರ್ಖಾನೆ ಮುಂದೆ ಕುರುಬೂರು ಶಾಂತಕುಮಾರ್ ಜಾಗೃತಿ ರೈತರ ಜಾಗೃತಿ ಸಮಾವೇಶವನ್ನು ಮಾಡಿದರು.
ಅವರು ಏನೇನೋ ಹೇಳೋರು ಇರ್ತಾರಲ್ಲ, ಅವರು ಕೂಡ ಇದ್ರ ಬಗ್ಗೆ ಬೇರೆ ಬೇರೆ ಮಾತುಗಳನ್ನ ಆಡ್ತಾರೆ ಅಂತ ನನಗೆ ಗೊತ್ತಿದೆ. ಅದು ಮುಖ್ಯವಲ್ಲ. ರೈತರಿಗೆ ನಾವು ಏನಾದರೂ ಒಳ್ಳೇದು ಮಾಡಬೇಕು ಅಂದ್ರೆ ಆ ಸಂದರ್ಭಕ್ಕೆ ಅನುಗುಣವಾಗಿ ನಾವು ಹೋರಾಟಗಳನ್ನ ರೂಪಿಸಿದ್ರೆ ಆ ಹೋರಾಟದಿಂದ ರೈತರಿಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ನಾನು ಕೂಡ ನಲವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ಜೊತೆ ಹೋರಾಟ ಮಾಡ್ತಾ ಇದ್ದಂತ ತುಂಬಾ ಜನ ತೀರೆ ಹೋಗಿದ್ದಾರೆ. ಸಂಘಟನೆ ಕಟ್ತಾ ಇದ್ದಂತ ಜನ ತುಂಬಾ ಜನ ನಮ್ಮಿಂದ ದೂರ ಆಗ್ಬಿಟ್ಟಿದ್ದಾರೆ. ಆದ್ರೂ ನಮಗೂ ಸ್ವಲ್ಪ ಆಯಸ್ಸಿದೆ, ಚೆನ್ನಾಗಿದ್ದೀವಿ. ಇರೋ ತನಕ ಒಂದಷ್ಟು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ ರೈತರಿಗಾಗಿ, ರೈತರ ಮಗನಾಗಿ ನಾನೇನು ರಾಜಕಾರಣ ಮಾಡಕ್ಕೇನು ಬಂದಿಲ್ಲ, ರಾಜಕಾರಣದ ಅವಶ್ಯಕತೆ ಇಲ್ಲ. ಆದ್ರಿಂದ ನನ್ನಲ್ಲಿರ್ತಕ್ಕಂಥ ಒಂದು ವಿಚಾರಗಳನ್ನ ನಿಮ್ಮ ಮುಟ್ಟಿಸ್ಬೇಕು ಅಂತ ಹೇಳಿ ಈಗಾಗಲೇ ಕಳೆದ ವಾರ ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಮುಂದೆ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಹದಿನೆಂಟನೇ ತಾರೀಕಲ್ಲಿ ಇದೇ ಕಾರ್ಯಕ್ರಮ ಮಾಡಿದ್ವಿ. ಬಹಳ ಅರ್ಥಗರ್ಭಿತವಾಗಿ ಚೆನ್ನಾಗಾಯ್ತು ಅಂತ ರೈತರೆಲ್ಲ ಹೇಳಿದ್ರು. ಅದೇ ನಮಗೆ ಸಂತೋಷ ಆಗ್ತಕ್ಕಂಥ ವಿಚಾರ. ಆ ಹಿನ್ನೆಲೆಯಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮಹದೇಶ್ವರ ಕಾರ್ಖಾನೆ ಮುಂದೆ ಕೂಡ ಮಾಡಬೇಕು ಅಂತೇಳಿ ಚಾಮರಾಜನಗರ ಜಿಲ್ಲೆಯ ಪದಾಧಿಕಾರಿಗಳು ಎಲ್ಲ ಒತ್ತಾಯ ಮಾಡಿದ್ರು. ಅದಕ್ಕೆ ಇವತ್ತು ದಿನಾಂಕವನ್ನು ನಿಗದಿ ಮಾಡಿದೆ. ನಾನು ಡೆಲ್ಲಿಗೆ ಹೋಗಿದ್ದೆ. ಕಳೆದ ಒಂದು ವಾರದಿಂದ ದೆಹಲಿನಲ್ಲಿ ನಮ್ಮ ರಾಷ್ಟ್ರ ಮಟ್ಟದ ಹೋರಾಟ ನಡೀತಾ ಇದೆ, ರೈತರ ಹೋರಾಟ, ರೈತರ ಉತ್ಪನ್ನಗಳಿಗೆ.